Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಾಟಕ. ಏಷ್ಯಾ ಕಪ್ ಕ್ರಿಕೆಟ್ನಲ್ಲಿ ಟೀಮ್ ಇಂಡಿಯಾ ಪಾಕಿಸ್ತಾನವನ್ನ ಸೋಲಿಸಿ ಕಪ್ ಗೆದ್ದಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಕ್ರಿಕೆಟ್ ಟೂರ್ನಿಯಲ್ಲಿ ಕ್ರಿಕೆಟ್ ಮಾತ್ರ ಸೋತು ಹೋಗಿದೆ. ಭಾರತ ಮತ್ತು ಪಾಕಿಸ್ತಾನದ ಜೊತೆಗಿನ ಸಂಘರ್ಷ ಎರಡೂ ದೇಶಗಳ ರಾಜಕೀಯ ಕ್ರಿಕೆಟ್ ಮೈದಾನಕ್ಕೂ ಕಾಲಿಟ್ಟು ಕ್ರಿಕೆಟ್ ಆಟವನ್ನೇ ಹೊಳಸು ಮಾಡಿಬಿಟ್ಟಿದೆ. ಯುದ್ಧಗಳು ಎರಡು ದೇಶದ ಸೈನಿಕರ ಮಧ್ಯೆ ನಡೀಬೇಕು, ಆಟದ ಮೈದಾನಗಳಲ್ಲಿ ಆಟಗಳಷ್ಟೇ ನಡೀಬೇಕು. ಕ್ರಿಕೆಟ್ ಗ್ರೌಂಡ್ನಲ್ಲಿ ಕ್ರಿಕೆಟ್ ಆಡಬೇಕೇ ಹೊರತು ಯುದ್ಧ ಮಾಡಬಾರ್ದು. ಕ್ರಿಕೆಟ್ ಬ್ಯಾಟ್ ಏನು ರೈಫಲ್ಗಳಲ್ಲ, ಕ್ರಿಕೆಟ್ ಬಾಲ್ ಬಾಂಬು ಅಲ್ಲ. ಈ ವಿವೇಕ ನಮ್ಮ ಭಾರತ ಮತ್ತು ಪಾಕಿಸ್ತಾನದ ಕ್ರಿಕೆಟ್ ತಂಡದ ಆಟಗಾರರಲ್ಲಿ ಇಲ್ಲದೆ ಹೋಗಿದ್ದು ವಿಪರ್ಯಾಸ. ಏಷ್ಯಾ ಕಪ್ ಕ್ರಿಕೆಟ್ನಲ್ಲಿ ಆಡಲು ಹೋದ ಭಾರತ ಮತ್ತು ಪಾಕಿಸ್ತಾನದ ಆಟಗಾರರು ಆಟವಾಡುವ ಬದಲು ಆಪರೇಷನ್ ಸಿಂಧೂರವನ್ನ ಮುಂದುವರಿಸುವ ಸಾಹಸ ಮಾಡಿದ್ದಾರೆ. ಅವರು ಆಟದ ಬದಲು ಯುದ್ಧಕ್ಕೆ ನಿಂತಿದ್ರು. ಒಬ್ಬ ಬ್ಯಾಟನ್ನ ಗನ್ ಮಾಡ್ತಾನೆ, ಮತ್ತೊಬ್ಬ ವಿಮಾನ ಹೊಡೆದುರುಳಿಸಿದ ಸನ್ನೆಯನ್ನ ಮಾಡ್ತಾನೆ. ಎರಡೂ ತಂಡದವರು ಮುಖ ನೋಡಲ್ಲ, ಶೇಕ್ ಹ್ಯಾಂಡ್ ಮಾಡಲ್ಲ, ಮಾತಿಲ್ಲ, ಕತೆ ಇಲ್ಲ. ಕಪ್ ಗೆದ್ದವರು ಟ್ರೋಫಿ ಕೂಡ ಸ್ವೀಕರಿಸಲಿಲ್ಲ. ಅಲ್ಲಿ ಕ್ರೀಡಾ ಸ್ಫೂರ್ತಿಯೇ ಇರಲಿಲ್ಲ. ಕ್ರೀಡಾ ಮನೋಭಾವ ಅನ್ನೋದು ಅಲ್ಲಿ ಸತ್ತು ಹೋಗಿತ್ತು. ಹಾಗಾಗಿ ಏಷ್ಯಾ ಕಪ್ ಟೂರ್ನಿಯಲ್ಲಿ ಕ್ರಿಕೆಟ್ ಸೋಲ್ತು, ಕ್ರೀಡಾ ಸ್ಫೂರ್ತಿ ಸತ್ತು ಹೋಗಿತ್ತು. ಕ್ರಿಕೆಟ್ ಆಟದ ಅಂದ ಚಂದವೇ ಹಾಳಾಗಿ ಹೋಯಿತು. ಇಷ್ಟೊಂದು ದ್ವೇಷ, ವೈರತ್ವ, ಅಸಹನೆ ಇಟ್ಕೊಂಡು, ಇಷ್ಟೊಂದು ರಾಜಕೀಯ ಮಾಡಿಕೊಂಡು, ಕ್ರೀಡಾ ಸ್ಫೂರ್ತಿಯನ್ನೇ ಕಳೆದುಕೊಂಡು ಎರಡು ದೇಶಗಳು ಯಾಕೆ ಕ್ರಿಕೆಟ್ ಮೈದಾನಕ್ಕಿಳಿದು ಆಟ ಆಡಬೇಕಾಗಿತ್ತು? ಈ ಪ್ರಶ್ನೆಯನ್ನ ಸಹಜವಾಗಿಯೇ ಕೇಳಬೇಕಾಗತ್ತೆ. ಕ್ರಿಕೆಟ್ ಆಡ್ತಾರಂತೆ, ಆದ್ರೆ ಶೇಕ್ ಹ್ಯಾಂಡ್ ಮಾಡಲ್ಲ ಅಂತೆ, ಪರಸ್ಪರ ಮಾತಾಡಲ್ಲಂತೆ, ಮುಖಾಮುಖಿ ನೋಡಲ್ಲ ಅಂತೆ. ಆದರೂ ಸನ್ನೆಗಳ ಮೂಲಕವೇ ಪ್ರಚೋದನೆ ಮಾಡ್ತಾರೆ, ಜೊತೆಗೆ ಪ್ರೇಕ್ಷಕರನ್ನ ಕೆಣಕುವ ಕೆಲಸವನ್ನು ಮಾಡ್ತಾರೆ. ಇದೇನ್ರಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟದವ ಅಥವಾ ಹುಚ್ಚರ ಕೂಟವ? ಪಾಕಿಸ್ತಾನವನ್ನ ಬಿಟ್ಬಿಡ್ರಿ, ಅವರದ್ದು ವಿಶೇಷ ಏನಿಲ್ಲ, ಅವರು ಹಾಗೆ. ನಮ್ಮ ಭಾರತದ ತಂಡದ ಆಟಗಾರರು ಕೂಡ ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದು ಇಷ್ಟೊಂದು ಕಳಪೆ ಮಾಡಬಾರ್ದಿತ್ತು. ಏಷ್ಯಾ ಕಪ್ನಲ್ಲಿ ನಮ್ಮ ಕ್ರಿಕೆಟ್ ಆಟಗಾರರ ಪಾಲಿಸಿ ಹೇಗಿತ್ತು ನೋಡಿ. ಕ್ರೀಡಾ ಸ್ಫೂರ್ತಿ ತೋರಿಸಿ ಮೈದಾನದಲ್ಲಿ ಶೇಕ್ ಹ್ಯಾಂಡ್ ಮಾಡೋದು ತಪ್ಪು, ಆದರೆ ಆ ಕ್ರಿಕೆಟ್ ಆಟದಿಂದ ಬರುವ ಹಣವನ್ನ ಜೇಬಿಗಳಿಸೋದು ತಪ್ಪಲ್ಲ. ಆ ಹಣದಲ್ಲಿ ಮಜಾ ಮಾಡ್ಬೋದು. I C C ಅಧ್ಯಕ್ಷರಾದ ಜೈಶಾ ಇದ್ದಾರಲ್ಲ, ನಮ್ಮ ಕೇಂದ್ರ ಗೃಹ ಸಚಿವರ ಸುಪುತ್ರ, ಅವರು ಗ್ಯಾಲರಿಯಲ್ಲಿ ಪಾಕಿಸ್ತಾನದ ಆಟಗಾರರ ಜೊತೆ ಕೂತು ಹರಟೆ ಹೊಡಿಬೋದು. ಆದರೆ ಎರಡೂ ತಂಡದ ಆಟಗಾರರು ಮುಖಾಮುಖಿ ನೋಡುವಂತಿಲ್ಲ, ಪರಸ್ಪರ ಮಾತನಾಡುವಂತಿಲ್ಲ, ಕೈ ಕುಲುಕುವಂತಿಲ್ಲ. ಇದ್ಯಾವ ಸೀಮೆ ಆಟ ರೀ? ಇದ್ಯಾವ ಸೀಮೆ ದೇಶ ಪ್ರೇಮ? ದೇಶ ಪ್ರೇಮವನ್ನ ತೋರ್ಸೋಕೆ ಇಂತಹ ಬೂಟಾಟಿಕೆ ಮಾಡ್ಬೇಕಾ? ಪೆಹಲ್ಗಾಮ್ ದಾಳಿ ಮತ್ತು ನಂತರ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಎರಡೂ ತಂಡಗಳ ನಡುವಿನ ವೈಮನಸ್ಸಿಗೆ ಕಾರಣ. ಹೀಗಿದ್ಮೇಲೆ ಯಾಕೆ ಎರಡೂ ದೇಶಗಳು ಕ್ರಿಕೆಟ್ ಆಟ ಆಡಬೇಕಾಗಿತ್ತು?
ಕ್ರಿಕೆಟು ಆಡಬೇಕು, ಅದರಿಂದ ಚೆನ್ನಾಗಿ ಕಮಾಯಿ ಮಾಡಬೇಕು, ಕೋಟಿ ಕೋಟಿ ಜೇಬಿಗೆಳಿಸ್ಬೇಕು, ಅದರ ಜೊತೆಗೆ ಹುಸಿ ದೇಶ ಪ್ರೇಮವನ್ನು ತೋರಿಸ್ಬೇಕು, ದೇಶದ ಜನರನ್ನ ಮಂಗ ಕೂಡ ಮಾಡಬೇಕು. ಇಷ್ಟೇ ಈ ಸಲ ಏಷ್ಯಾ ಕಪ್ ಕ್ರಿಕೆಟ್ನಲ್ಲೇ ಆಗಿದ್ದು. ಕ್ರಿಕೆಟ್ನಲ್ಲಿ ಇವರು ತಮ್ಮ ದೇಶದ ರಾಜಕೀಯವನ್ನ, ಸೇನೆಯನ್ನ ಯಾಕೆ ಎಳೆದು ತರಬೇಕಾಗಿತ್ತು? ಕ್ರಿಕೆಟ್ ಆಡೋ ಬದಲು ಹೋಗಿ ಸೈನ್ಯವನ್ನ ಸೇರ್ಕೊಳ್ಳೋದಲ್ವಾ? ಬ್ಯಾಟನ್ನ ಯಾಕೆ ಗನ್ ಮಾಡಬೇಕು? ಗಡಿಗೆ ಹೋಗಿ ರಿಯಲ್ ಗನ್ ಇಟ್ಕೊಂಡು ಯುದ್ಧ ಮಾಡ್ಬೋದಿತ್ತಲ್ಲ. ಅದು ಬಿಟ್ಟು ಕ್ರೀಡೆಯನ್ನ ದುರ್ಬಳಕೆ ಮಾಡಿಕೊಂಡಿದ್ದು ಭಾರತ ಮತ್ತು ಪಾಕಿಸ್ತಾನ ಎರಡೂ ತಂಡಕ್ಕೂ ಶೋಭೆಯಲ್ಲ ರೀ. ಇವರದ್ದು ದೇಶ ಪ್ರೇಮವೂ ಅಲ್ಲ, ಸೈನಿಕರ ಪರವಾದ ಕಾಳಜಿ ಪ್ರೀತಿಯೂ ಅಲ್ಲ. ಇದು ಎರಡೂ ತಂಡದ ಆಟಗಾರರ ಪಟ್ಟಿಂಗತನ ಅಂತ ಅನ್ಬಹುದು. ದುಡ್ಡಿಗಾಗಿ ಆಡುವ ಇವರು ಸಮಯ ಸಾಧಕರಷ್ಟೇ. ದೇಶ ಪ್ರೇಮದ ಮುಖವಾಡ ಹಾಕೊಂಡಿರುವ ಕ್ರಿಕೆಟ್ ಮಾಫಿಯಾದ ಹುಚ್ಚಾಟ ಇದು. ನಮ್ಮಲ್ಲಿ ಲೋಕಲ್ ಆಟಗಳು ನಡೆಯುವಾಗಲೂ ಇಂತಹ ಕೆಳಮಟ್ಟಕ್ಕೆ ಇಳಿಯಲಾರಿ. ಆದರೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಷ್ಠಿತ ಕ್ರಿಕೆಟ್ ಟೂರ್ನಿಯಲ್ಲಿ ಪಾಕಿಸ್ತಾನಿಯರು ಮತ್ತು ನಮ್ಮ ಆಟಗಾರರು ಪುಂಡು ಪೋಖರಿಗಳ ತರ ವರ್ತಿಸ್ತಿದ್ರು. ನಾಚಿಕೆ ಯಾಕೆ ಬೇಕು ಇವರಿಗೆ? ಎರಡು ತಂಡಗಳು ಕ್ರಿಕೆಟ್ ಆಟದ ನಿಯಮದ ಪ್ರಕಾರ, ಕ್ರೀಡಾ ಸ್ಫೂರ್ತಿಯ ಪ್ರಕಾರ ಆಡಿದಿದ್ರೆ ಎರಡೂ ತಂಡದವರು ಕಳೆದುಕೊಳ್ಳುವುದು ಏನೂ ಇರಲಿಲ್ಲ. ಆದರೆ ಇಬ್ಬರು ಅತಿರೇಕವನ್ನ ತೋರಿಸಿದರು. ಇದರ ಹಿಂದೆ ಯಾವ ರಾಜಕೀಯ ಶಕ್ತಿಗಳ ಕೈವಾಡ ಇದೆಯೋ ಗೊತ್ತಿಲ್ಲ. ನಿನ್ನೆ ಭಾರತ ಏಷ್ಯಾ ಕಪ್ ಗೆದ್ದಾಗ ನಮ್ಮ ಪ್ರಧಾನಿ ಮಾಡಿರುವ ಟ್ವೀಟ್ ಇದೆಯಲ್ಲ, ಅದು ಕೂಡ ತುಂಬಾ ಕಳಪೆಯಾಗಿತ್ತು. ಅದು ಅವರ ಸ್ಥಾನಕ್ಕೆ ತಕ್ಕುದಾಗಿರಲಿಲ್ಲ. ಕ್ರಿಕೆಟ್ ಆಟವನ್ನು ಅವರು ಆಪರೇಷನ್ ಸಿಂಧೂರಕ್ಕೆ ಜೋಡಿಸಿ ಟ್ವೀಟ್ ಮಾಡಿದ್ದಾರೆ. ದೊಡ್ಡವರು ಹೀಗೆ ಕೆಲ ಮಟ್ಟಕ್ಕಿಳಿದಿದ್ರೆ ಏನ್ ಹೇಳೋದು ಇವರಿಗೆ? ಮೋದಿಯವರ ಟ್ವೀಟ್ ನೋಡಿದ್ರೆ ಸಾಕು, ಏಷ್ಯಾ ಕಪ್ ಕ್ರಿಕೆಟ್ ಇಷ್ಟೊಂದು ಹೊಳಸು ಯಾಕಾಯಿತು ಅಂದ್ರೆ ಅದಕ್ಕೆ ಮೋದಿಯವರ ಟ್ವೀಟ್ನಲ್ಲಿ ಉತ್ತರ ಸಿಕ್ಬಿಡತ್ತೆ. ಕ್ರಿಕೆಟ್ ಮೈದಾನದಲ್ಲಿ ಇಂತಹ ಹುಚ್ಚಾಟಗಳೇ ಬೇಕಿರ್ಲಿಲ್ಲ ರೀ. ಯಾಕಂದ್ರೆ ಎರಡೂ ತಂಡಗಳ ಮಧ್ಯೆ ಈ ಹಿಂದೆಯೂ ಅನೇಕ ಮ್ಯಾಚ್ಗಳು ನಡೆದಿದೆ, ಇಂತಹ ಸನ್ನಿವೇಶಗಳು ಕೂಡ ನಡೆದಿದೆ. ಎರಡೂ ದೇಶಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧಗಳು ನಡೆದ ಬಳಿಕವೂ ಕ್ರಿಕೆಟ್ ಪಂದ್ಯಾಟಗಳು ನಡೆದಿತ್ತು. ಸುನಿಲ್ ಗವಾಸ್ಕರ್, ಕಪಿಲ್ ದೇವ್ ಕಾಲದಲ್ಲಿ, ಸಚಿನ್, ಗಂಗೂಲಿ, ದ್ರಾವಿಡ್ ಕಾಲದಲ್ಲಿ, ಧೋನಿ, ಕೊಹ್ಲಿ ಕಾಲದಲ್ಲಿ ತುಂಬಾ ಮ್ಯಾಚ್ಗಳು ನಡೆದಿದೆ. ಆಗಲೂ ವೈರತ್ವದ ಮಧ್ಯೆ ಪಂದ್ಯಗಳು ನಡೆದಿತ್ತು. ಆದರೆ ಆ ವೈರತ್ವ ಕ್ರಿಕೆಟ್ ಮೈದಾನಕ್ಕೆ ಬಂದಿರಲಿಲ್ಲ. ಟಾಸ್ ಆದಾಗ್ಲೂ ಕೈಯನ್ನ ಕುಲುಕ್ತಾ ಇದ್ರು, ಮ್ಯಾಚ್ ಮುಗಿದ ಮೇಲೂ ಶೇಕ್ ಹ್ಯಾಂಡ್ ಮಾಡ್ತಾ ಇದ್ರು, ಪರಸ್ಪರ ಗೌರವ ಕೊಟ್ಟು ನಡ್ಕೊಳ್ತಾ ಇದ್ರು. ಆದ್ರೆ ಈ ಸಲದ ಏಷ್ಯಾ ಕಪ್ನಲ್ಲಿ ಆ ಬಾಂಧವ್ಯಗಳು, ಆ ಕ್ರೀಡಾ ಸ್ಫೂರ್ತಿ ಸಮಾಧಿಯಾಗಿತ್ತು. ಅಸಲಿಗೆ ಭಾರತ ಮತ್ತು ಪಾಕಿಸ್ತಾನ ಕ್ರಿಕೆಟ್ ತಂಡದ ನಡುವೆ, ಕ್ರಿಕೆಟ್ ಆಟಗಾರರ ನಡುವೆ ಉತ್ತಮ ಸಂಬಂಧವೇ ಇತ್ತು. ನೀವು ಎರಡು ದೇಶಗಳ ನಡುವಿನ ಕ್ರಿಕೆಟ್ ಇತಿಹಾಸವನ್ನ ತೆಗೆದು ನೋಡಿ. ಆ ಕಾಲಕ್ಕೆ ಗವಾಸ್ಕರ್, ಕಪಿಲ್ ದೇವ್, ಸಿದ್ದು, ನಂತರದಲ್ಲಿ ಸಚಿನ್, ಗಂಗೂಲಿ, ಹರ್ಭಜನ್ ಸಿಂಗ್, ಬಳಿಕ ಧೋನಿ, ಕೊಹ್ಲಿ ಇವರೆಲ್ಲ ಪಾಕ್ ಆಟಗಾರರ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ರು.
ಆ ಕಡೆಯಿಂದ ಇಮ್ರಾನ್ ಖಾನ್, ರಮೀಜ್ ರಾಜಾ, ವಸೀಂ ಅಕ್ರಮ್, ಶೋಯಬ್ ಅಖ್ತರ್, ಅಫ್ರಿದಿ ಭಾರತ ಆಟಗಾರರ ಜೊತೆ ಉತ್ತಮ ಸಂಬಂಧ ಮತ್ತು ಸಂಪರ್ಕವನ್ನು ಇಟ್ಕೊಂಡಿದ್ರು. ಪರಸ್ಪರ ಗೌರವ ವ್ಯಕ್ತಪಡಿಸ್ತಾ ಇದ್ರು. ಎರಡೂ ತಂಡದ ಆಟಗಾರರು ಜೊತೆಯಾಗಿ ಸುತ್ತಾಡ್ತಾ ಇದ್ರು, ಪಾರ್ಟಿ ಮಾಡ್ತಾ ಇದ್ರು. ಕ್ರಿಕೆಟ್ ಬಿಡಿ, ಭಾರತ ಮತ್ತು ಪಾಕಿಸ್ತಾನದ ರಾಜಕಾರಣಕ್ಕೂ ಬಂದ್ರೆ ಅಲ್ಲೂ ಕೂಡ ಉತ್ತಮ ಬಾಂಧವ್ಯ ಇತ್ತು. ಜಿನ್ನಾರ ಸಮಾಧಿಗೆ ಹೋದವರು ದೊಡ್ಡ ಹಿಂದುತ್ವವಾದಿಯಾಗಿದ್ದ ಲಾಲ್ ಕೃಷ್ಣ ಅಡ್ವಾಣಿ ಪಾಕಿಸ್ತಾನದ ಪ್ರಧಾನಿ ಮನೆಗೆ ಹೋಗಿ ನಮ್ಮ ಪ್ರಧಾನಿ ಕೇಕ್ ತಿಂದು ಬಂದಿದ್ರು. ವಾಜಪೇಯಿ ಪಾಕಿಸ್ತಾನಕ್ಕೆ ಬಸ್ ಯಾತ್ರೆ ಮಾಡಿದ್ರು. ಎರಡೂ ದೇಶಗಳ ನಡುವೆ ಕಲೆ, ಸಾಹಿತ್ಯ, ಸಂಗೀತ, ಸಿನಿಮಾ, ಕ್ರೀಡೆ ಸೇರಿದಂತೆ ಹಲವು ವಿಚಾರಗಳಲ್ಲಿ ಉತ್ತಮ ಬಾಂಧವ್ಯ ಇತ್ತು. ಆದರೆ ಈಗ ಕ್ರಿಕೆಟ್ ಮೈದಾನದಲ್ಲಿ ಬರೀ ಬೂಟಾಟಿಕೆಯ ದ್ವೇಷವನ್ನ ಪ್ರದರ್ಶನ ಮಾಡುವ ಮೂಲಕ ರಾಜಕೀಯ ಮಾಡಲಾಗ್ತಾ ಇದೆ. ಇಂತಹ ಡ್ರಾಮಾಗಳು ಮಾಡಿದ್ರೆ ಇವರೇನು ದೊಡ್ಡವರಾಗಲ್ಲ. ಇಂತಹ ನಾಟಕಗಳು ಜನರಿಗೆ ಅರ್ಥ ಆಗತ್ತೆ. ಕ್ರಿಕೆಟ್ ಆಟಗಾರರು ಡ್ರಾಮಾ ಮಾಡ್ಬೋದು, ಗೋಧಿ ಮೀಡಿಯಾಗಳು, ಕೂಗುಮಾರಿಗಳು ದಿಕ್ಕು ತಪ್ಪಿಸುವ ಕೆಲಸವನ್ನ ಮಾಡ್ಬೋದು. ಆದರೆ ಕ್ರೀಡೆಯನ್ನ ಕ್ರೀಡೆಯಾಗಿ ನೋಡುವ ಯಾವ ಭಾರತೀಯನು, ಯಾವ ಪಾಕಿಸ್ತಾನಿಯು ಇದನ್ನ ಸರಿ ಅಂತ ಒಪ್ಪಿಕೊಳ್ಳೋದಿಲ್ಲ. ಹಾಗಾಗಿ ಎರಡೂ ದೇಶದಲ್ಲಿ ಆಡಳಿತ ಮಾಡುವವರು, ಕ್ರಿಕೆಟ್ ಮಂಡಳಿಯವರು ಮತ್ತು ಕ್ರಿಕೆಟ್ ಆಟಗಾರರು ಕ್ರೀಡೆಯಲ್ಲಿ ಇಂತಹ ಹೊಳಸು ಮಾಡುವುದನ್ನ ಬಿಟ್ಟು ಬಿಡಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.